ಸರಿ, ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ಬಹಳ ಚರ್ಚೆಗೆ ಗ್ರಾಸವಾಗಿದೆ.
ಸರ್, ಬಿಜೆಪಿ ಅವ್ರು ಹೇಳ್ತಾರೆ ರಾಮನ ಹೆಸರು ಸಹಿಸಕ್ಕಾಗಲ್ಲ, ಅದಕ್ಕೆ ಕಾಂಗ್ರೆಸ್ನವರು ಆ ರಾಮನ ಹೆಸರು ಜಿಲ್ಲೆನೇ
ರಾಮನಗರ ಹೆಸರು.
ಅದೇ ಏನು ಬೇಕಾದರೂ ಹೇಳ್ಬೋದು.
ಮಾಡ್ತಾವ್ರೆ.
ನಾವು ಬೆಂಗಳೂರಿನಲ್ಲಿ, ಬೆಂಗಳೂರು ಭಾಳ ವೇಗವಾಗಿ ಬೆಳೀತಾ ಇದೆ. It's the fastest growing city in Asia. ನಮಗೆ ಬೆಳವಣಿಗೆ ಒಂದು ಕಡೆ ಆಗಲೇಬೇಕಲ್ಲ. ಬೆಳವಣಿಗೆ ಆದರೆ ಅದಕ್ಕೆ ಆರ್ಥಿಕ ಬೆಳವಣಿಗೆ ಆಗುತ್ತೆ, ಉದ್ಯೋಗ ಸಿಕ್ಕತ್ತೆ ಜನಸಮುದಾಯಕ್ಕೆ. ಇನ್ನೂ ಕೂಡ ಬೆಂಗಳೂರು ದೊಡ್ಡದಾಗಿ ಈಗ ಬೇರೆ ಬೇರೆ ದೊಡ್ಡ ಪ್ರಪಂಚದ ಬೇರೆ ಬೇರೆ ಪಟ್ಟಣಗಳೇನಿದೆ, ದೊಡ್ಡ ದೊಡ್ಡ ಪಟ್ಟಣಗಳು, ಅವುಗಳ ರೀತಿ ಬೆಂಗಳೂರು ಕೂಡ ಬೆಳೀತಾ ಇದೆ. ಈಗ ನಾವು ತುಮಕೂರನ್ನು ಗ್ರೇಟರ್ ಬ್ಯಾಂಗ್ಳೂರು ಮಾಡಬೇಕು ಅಂತ ಒಂದು ಯೋಚನೆ ಬರ್ತಾ ಇದೆ.
ನೀವೇನಾದ್ರು
ನಾವು ಕೂಡ ಮುಂದಿನ ದಿನದಲ್ಲಿ ನಾವು ಪ್ರಸ್ತಾವನೆಯನ್ನು ಇಡ್ತೇವೆ, ತುಮಕೂರನ್ನ ಗ್ರೇಟರ್ ಬ್ಯಾಂಗ್ಳೂರು ಮಾಡಬೇಕು ಅಂತ ಹೇಳಿ ನಾವು ಪ್ರಸ್ತಾವನೆಯನ್ನು ಮುಂದಿನ ದಿನದಲ್ಲಿ ಇಡ್ತೀವಿ. ಈಗ ಮೆಟ್ರೋ ತೊಗೊಂಡು ಹೋಗಬೇಕು ಅಂತೇಳಿ ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಅದು ಬ ಇದರಲ್ಲಿ ಬಡ್ಜೆಟ್ ಸ್ಪೀಚಲ್ಲೂ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ, ಪಿ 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 ಮಾಡೆಲ್ನಲ್ಲಿ ಯಾರಾದರೂ ಬಂದರೆ ಅದನ್ನು ಮಾಡ್ಬೋದು ಅಂತ ಹೇಳಿ.
ಸೆಕೆಂಡ್ ಏರ್ಪೋರ್ಟ್ ಕೂಡ ಏನೋ ತುಮಕೂರು ರಾಮನಗರ
ಸೆಕೆಂಡ್ ಏರ್ಪೋರ್ಟು ಕೂಡ ಆ ಭಾಗದಲ್ಲಿ ತುಮಕೂರಿನ ಸುತ್ತಮುತ್ತ ಆಗ್ಬೋದು ಅಂತೇಳಿ ಒಂದು ಹಿಂದೆ ಇಂಡಸ್ಟ್ರಿ ಮಿನಿಸ್ಟರ್ ನಿರಾಣಿಯವರಿದ್ದಾಗನೇ ಹೇಳಿಕೆ ಕೊಟ್ಟಿದ್ದರು. ಈಗಲೂ ಅದು ಜೀವಂತವಾಗಿದೆ. ಆದ್ದರಿಂದ ಯಾವ ರೀತಿ ಬೆಂಗಳೂರು ಬೆಳಿಬೇಕು, ಬೆಳೆಯುತ್ತೆ ಅನ್ನೋದನ್ನು ಕಾದು ನೋಡೋಣ.
ಯಾವಾಗ ಮೆಮೊರಂಡಮ್ ತಗೊಂಡೋಗ್ತೀವಿ ಸರ್ ಗ್ರೇಟರ್ ಬೆಂಗಳೂರಿಗೆ ತುಮಕೂರು ಸೇರ್ಸಿ?
ಅಲ್ಲ, ನಾವು ಇನ್ನೂ ಅದಕ್ಕೆ ಬೇಕಾದಂಥ ಏನು ಆ ಪ್ಯಾರಾಮೀಟರ್ಸ್ನ ತುಂಬುವಂಥದ್ದು ಆಗಬೇಕಲ್ಲ. ಸುಮ್ಮನೆ ಹಂಗೆ ಹೇಳಿಬಿಟ್ರೆ ಆಗೋದಿಲ್ಲ. ಅದಕ್ಕೆ ಬೇಕಾದಂಥ ಏನೇನು ಅಗತ್ಯತೆ ಇದೆ ಅದನ್ನೆಲ್ಲ ನೋಡಿ ನಾವು ಒಂದು ಮುಂದಿನ ದಿನದಲ್ಲಿ, ಈಗಲೇ ಮಾಡೋಕ್ಕೆ ಹೋಗೋದಿಲ್ಲ, ಆದರೆ ಮುಂದಿನ ದಿನದಲ್ಲಿ ಖಂಡಿತವಾಗಿ ನಾವು ಅದಕ್ಕೆ ಬೇಡಿಕೆಯನ್ನು ಇಡ್ತೇವೆ.